ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸಂಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಫ್ರಿಜ್ಗೆ ಅಂತ ಫಸ್ಟೇ ಇದು 6 ಬಾಕ್ಸ್ ತೊಗೊಂಡಿದ್ದೆ, ತರಕಾರಿ ಎಲ್ಲ ಜೋಡಿಸಿ ಇಡೋದಕ್ಕೆ ಅಂತ ಹೇಳಿ ನಾನು ಫಸ್ಟೇ ತೊಗೊಂಡಿದ್ದೆ. ಅದು ಒಂದು ಸೆಟ್ಟಲ್ಲಿ 6 ಬಾಕ್ಸ್ ಬಂದೇ ಬರುತ್ತೆ ಒಂದು ಸಾರಿ ಬುಕ್ ಮಾಡಿದ್ರೆ. ನಾನು ಅದು ಸಾಲ್ಟೇಜ್ ಬಂತು ಅಂದ್ಬಿಟ್ಟು ಮತ್ತೆ ಇನ್ನೊಂದು ಸಾರಿ ಬುಕ್ ಮಾಡಿದ್ದೆ. ಅದು ಚೆನ್ನಾಗೇ ಇತ್ತು ಫಸ್ಟ್ ಟೈಮ್ ನಾನು ತೊಗೊಂಡಿದ್ದಾಗ. ಮತ್ತು ಇದೊಂದು ಸ್ಟ್ಯಾಂಡ್ ಹಾಗೆ ಬುಕ್ ಮಾಡಿದೆ. ಎಣ್ಣೆ ಕ್ಯಾನೆಲ್ಲ ಇಲ್ಲಿ ಗ್ಯಾಸ್ ಸ್ಟವ್ ಹತ್ರ ಹಾಗೆ ಕೆಳಗಡೆ ಇಡ್ತಾ ಇದ್ನಲ್ಲ, ಅದಕ್ಕೋಸ್ಕರ ಈ ಸ್ಟ್ಯಾಂಡ್ ಬುಕ್ ಮಾಡಿದೆ. ಅಂದರೆ ನಾನು ಅದು ನೋಡಿದಾಗ ಸ್ವಲ್ಪ ದೊಡ್ಡದಾಗೇ ಇತ್ತು, ದೊಡ್ಡದಿದೆಯಲ್ಲ ಅಂದ್ಕೊಂಡು ನಾನು ಬುಕ್ ಮಾಡಿದೆ. ಆಮೇಲೆ ನೋಡಿದ್ರೆ ಸ್ವಲ್ಪ ಚಿಕ್ಕದೇ ಬಂದಿರೋದು. ಅಂದರೆ ಪರವಾಗಿಲ್ಲ, ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿದೆ. ಅಂದರೆ ಕ್ವಾಲಿಟಿ ಏನು ಅಷ್ಟೆಲ್ಲ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಅಂದರೆ ಅದು ಕೆಳಗಡೆ ಸ್ಟ್ಯಾಂಡ್ ಇದೆಯಲ್ವ, ಅದೊಂದು ಸ್ವಲ್ಪ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇದು ಅಡುಗೆ ಮನೇಲಂತೂ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ತುಂಬ ದಿವಸದಿಂದ ನೋಡ್ತಾ ಇದ್ದೆ ಯಾವುದಾದ್ರೂ ಒಂದು ಚಿಕ್ಕದಾಗಿ ಇರೋ ಸ್ಟ್ಯಾಂಡ್ ಬೇಕು ಅಂತ ಹೇಳಿ. ಅದು ನಾನು ಹೇಗೆ ಇಟ್ಟರು ಅಲ್ಲಿ ಕೆಳಗಡೆ ಎಲ್ಲ ಎಣ್ಣೆ, ಸಜ್ಜೆ ಮೇಲೆಲ್ಲ ಎಣ್ಣೆ ಆಗ್ತಾಯಿತ್ತಲ್ಲ, ಅದಕ್ಕೋಸ್ಕರ ಒಂದು ಸ್ಟ್ಯಾಂಡನ್ನ ನಾನು ತುಂಬ ದಿವಸದಿಂದ ಹುಡುಕ್ತಾ ಇದ್ದೆ. ಹಾಗೆ ಅದು ಫ್ರಿಜ್ ಬಾಕ್ಸ್ಗಾಗಿ ನಾನು ತರಕಾರಿದೆಲ್ಲ ಫ್ರಿಜ್ ಬಾಕ್ಸ್ನೆಲ್ಲ ಬುಕ್ ಮಾಡ್ತಾ ಇದ್ನಲ್ಲ, ಆವಾಗ ನನಗೆ ಸ್ಟ್ಯಾಂಡ್ ಸಿಕ್ತು. ಇದು ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಬುಕ್ ಮಾಡಿದೆ. ತರಕಾರಿ ಎಲ್ಲ ಫಸ್ಟ್ ಅದೊಂದು ಬಾಕ್ಸಲ್ಲಿ ನಾನು ವಾರಕ್ಕೊಂದು ಸತಿ, 15 ದಿನಕ್ಕೊಂದು ಸತಿ ಒಂದೇ ಸಾರಿ ತರಕಾರಿ ಒಂದೊಂದು ಕೆಜಿ ತರಿಸ್ತೀನಲ್ಲ, ಅದು 6 ಬಾಕ್ಸು ಸಾಕಾಗ್ತಾ ಇರಲಿಲ್ಲ. ಅದಕ್ಕೆ ಇನ್ನೊಂದು ಸಾರಿ ಇನ್ನೊಂದು ಸೆಟ್ಟು ಬಾಕ್ಸ್ನ ಬುಕ್ ಮಾಡಿದ್ದು. ಇವತ್ತಿನ ತಿಂಡಿಗೆ ಅಣ್ಣ ಬೆಳಗ್ಗೆನೇ ಹೋಗಿದ್ರು, ಹೊರಗಡೆ ಹೋಗಿ ಮಟನು ಚಿಕನ್ ಎಲ್ಲ ತೊಗೊಬಂದಿದ್ರು. ಹಾಗಾಗಿ ಮಟನ್ ಸಾಂಬಾರು ಮಾಡಿ ಚಿಕನ್ ಫ್ರೈ ಮತ್ತು ಚಿಕನ್ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರೀತುನೇ ಮಟನ್ ಸಾಂಬಾರು ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇತ್ತು. ಅದಕ್ಕೆ ಮಟನೆಲ್ಲ ಕಟ್ ಮಾಡಿ ನೀಟಾಗೆಲ್ಲ ತೊಳೆದು ಕೊಟ್ಟರು. ನಾನು ಮಡಕೆ ತೊಗೊಬಂದಿದ್ನಲ್ಲ, ಅದು ಇನ್ನೂ ಯೂಸ್ ಮಾಡೇ ಇರಲಿಲ್ಲ. ಇವತ್ತು ಮಡಕೆಯಲ್ಲೇ ಮಟನ್ ಸಾಂಬಾರು ಮಾಡೋಣ ಅಂತ ಹೇಳಿ, ಅಂದರೆ ಫಸ್ಟೇ ಕುಕ್ಕರಲ್ಲಿ ಒಂದು ವಿಜಿಲ್ ಕೂಗಿಸ್ಕೊಂಡು ಟೈಮ್ ಆಗೋಗಿತ್ತು, 8:30 ಆಗೋಗಿತ್ತಲ್ಲ. ನಾನು ಹಾಗೆ ಬೇಯಿಸಿ ಮಾಡೋದು ಅಂದರೆ ಲೇಟ್ ಆಗೋಗುತ್ತೆ ಅಂತ ಹೇಳಿ ಫಸ್ಟೇ ಕುಕ್ಕರಲ್ಲಿ ಒಂದು ವಿಜಿಲ್ ಕೂಗಿಸ್ಕೊಂಡು ಆಮೇಲೆ ಮಡಕೆಯಲ್ಲಿ ಒಗ್ಗರಣೆ ಮಾಡಿಕೊಂಡು ಮಾಡ್ತಾಯಿದ್ದೆ. ನಾನು ಫಸ್ಟ್ ಟೈಮ್ ಮಡಕೆಯಲ್ಲಿ ಒಲೆ ಮಾಡ್ತಾಯಿರೋದು. ಅಂದರೆ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಇದೇ ಫಸ್ಟ್ ಟೈಮ್ ನಾನು ಮಡಕೆಯಲ್ಲಿ ಅಂತ ಅಡುಗೆ ಮಾಡ್ತಾಯಿರೋದು. ಒಲೆ ಅದೆಲ್ಲ ತೊಗೊಬಂದೆ, ಅದಿನ್ನೂ ನಾನು ಯೂಸ್ ಮಾಡಿಲ್ಲ ಒಲೆಯಲ್ಲಿ. ನಾನು ಒಲೆ ತೊಗೊಬಂದಮೇಲೆ ಮಳೆ ಸ್ಟಾರ್ಟ್ ಆಗೋಯಿತು. ನಾನು ಹೊರಗಡೆ ಒಲೆ ಇಟ್ಟು ಅದು ಸೌದೆಯಲ್ಲಿ ಇಟ್ಟು ಮಡಕೆಯಲ್ಲಿ ಮಾಡೋಣ ಅನ್ನೋ ಆಸೆಯಿಂದ ನಾನು ತೊಗೊಬಂದಿದ್ದು. ಆದರೆ ಮಳೆ ಸ್ಟಾರ್ಟ್ ಆಗೋಯ್ತಲ್ಲ, ಸೌದೆನೂ ಇಲ್ಲ. ಹಾಗಾಗಿ ನಾನು ಒಲೆಯಲ್ಲೂ ಅಡುಗೆ ಮಾಡೋಕ್ಕೋಗಿಲ್ಲ. ಅದಕ್ಕೆ ಇವತ್ತು ಮಟನ್ ಸಾಂಬಾರನ್ನ ಮಡಕೆಯಲ್ಲೇ ಮಾಡೋಣ ಅಂತ ಹೇಳಿ ಮಡಕೆಯಲ್ಲಿ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರಿಗೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಮಡಕೆಯಲ್ಲಿ ಒಗ್ಗರಣೆ ಮಾಡಿಕೊಂಡು ಮಟನೆಲ್ಲ ಹಾಕಿ ಅದೆಲ್ಲ ಫ್ರೈ ಆದಮೇಲೆ ಮಟನ್ ಮಸಾಲೆ ರುಬ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಸೇರಿಸಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಅಂದರೆ ಸ್ವಲ್ಪ ನಾನು ಮಡಕೆ ಒಡೆದೋಗುತ್ತಾ ಏನು ಅನ್ನೋ ಒಂಚೂರು ಭಯ ಇತ್ತು. ಅಮ್ಮ ಆಮೇಲೆ ಹೇಳಿದ್ರು, ಇಲ್ಲ ಆ ಥರ ಎಲ್ಲ ಏನೂ ಆಗೋಲ್ಲ ಅಂತ. ಅಂದರೆ ಫಸ್ಟ್ ಟೈಮ್ ಮಡಕೆಯಲ್ಲಿ ಮಾಡಿದ್ರೂ ಸಾಂಬಾರೆಲ್ಲ ಹೇಗಿರುತ್ತೋ ಅನ್ನೋ ಭಯ ಇತ್ತು. ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟು ಸ್ವಲ್ಪ ಬಿಸಿನೀರು ಕಾಯಿಸ್ಬಿಟ್ಟು ಆಮೇಲೆ ಸಾಂಬಾರು ಮಾಡಿದೆ ಮಡಕೆಯಲ್ಲಿ. ತುಂಬ ಚೆನ್ನಾಗಿತ್ತು, ಟೇಸ್ಟು ತುಂಬ ಚೆನ್ನಾಗಿತ್ತು. ಇವಾಗ ಬಿರಿಯಾನಿಗೆ ಒಗ್ಗರಣೆ ಮಾಡ್ಕೊಂಡು, ಅಂದರೆ ನಾನು ಫುಲ್ಲು ಡೀಟೇಲ್ ವೀಡಿಯೋ ಏನು ತೊಗೊಂಡಿಲ್ಲ. ಫಸ್ಟ್ ನಾನು ಬಿರಿಯಾನಿದು, ಮಟನ್ ಸಾಂಬಾರು, ಫ್ರೈದು ಎಲ್ಲ ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ಡೀಟೇಲ್ ವೀಡಿಯೋ ಏನು ತೊಗೊಂಡಿಲ್ಲ. ಮಕ್ಳಿಗೂ ಟೈಮ್ ಆಗೋಗಿತ್ತಲ್ಲ, ಹೊಟ್ಟೆ ಹಸಿವು ಅಂತ ಹೇಳಿ ಬೇಗ ಬೇಗ ಮಾಡಿದೆ. ಬಿರಿಯಾನಿ ಆದಮೇಲೆ ಹಾಗೆಯೇ ಚಿಕನ್ ಫ್ರೈ, ಇದು ನಾನು ಫಸ್ಟ್ ಮಾಡ್ತಾಯಿದ್ದಿದ್ದು ಫ್ರೈ, ಇದೆಲ್ಲರಿಗೂ ಫೇವ್ರೇಟ್ ಫ್ರೈ. ಅದಕ್ಕೆ ನೀನು ಫಸ್ಟ್ ಮಾಡ್ತಿದ್ದಲ್ಲ ಅದೇ ಬಿರಿಯಾನಿ ಫ್ರೈ ಮಾಡು ಅಂತ ಹೇಳಿದ್ರು. ಬಿರಿಯಾನಿ ಮತ್ತು ಫ್ರೈ ಟಿಫನ್ಗೆ ಚಿಕನ್ ಬಿರಿಯಾನಿ ಫ್ರೈ ಮಾಡಿ ಅಣ್ಣಗೆ ಮಟನ್ ಸಾಂಬಾರು ಮತ್ತು ಮುದ್ದೆ ಮಾಡ್ಕೊಂಡು ಕೊಟ್ವಿ. ಈ ಫ್ರೈ ಅಂತೂ ಮೊದಲಿಂದನೂ ನಮಗೆಲ್ಲರಿಗೂ ಫೇವ್ರೇಟು. ನಾನು ಫಸ್ಟು ಯಾವುದೂ ಮಾಡ್ತಾಯಿರಲಿಲ್ಲ, ಇದೊಂದೇ ಫ್ರೈ ಮಾಡ್ತಾಯಿದ್ದಿದ್ದು. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ. ಈ ಥರ ಚಿಕನ್ ಫ್ರೈ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಆಗಿತ್ತು. ಹಾಗೆ ಮಟನ್ ಸಾಂಬಾರು ಆಯಿತು. ಮುದ್ದೆನೂ ಮಾಡಿ ಅಣ್ಣಗೆ ಮುದ್ದೆ ಮತ್ತು ಮಟನ್ ಸಾಂಬಾರು ಹಾಕ್ಕೊಟ್ಟು ಮಕ್ಕಳಿಗೆಲ್ಲ ಚಿಕನ್ ಫ್ರೈ ಮತ್ತು ಬಿರಿಯಾನಿ ಹಾಕೊಂಡು ಕೊಟ್ವಿ. ಅಗಸೆ ಬೀಜದಲ್ಲಿ ಸ್ವಲ್ಪ ಮಕ್ಕಳಿಗೆಲ್ಲ ಕೂದಲಿಗೆ ಅಗಸೆ ಬೀಜದ್ದು ಅದು ಜೆಲ್ ಹಚ್ಚೋಣ ಅಂತ ಹೇಳಿ ಎಲ್ಲ ಅದನ್ನು ಚೆನ್ನಾಗಿ ಕುದಿಸಿ, ಅಂದರೆ ಒಂದು ಅರ್ಧ ಗಂಟೆ ಕುದಿಸ್ಬೇಕು. ಒಂದು ಗ್ಲಾಸ್ ನೀರು ಹಾಕಿ, ಒಂದು 3ರಿಂದ 4 ಸ್ಪೂನ್ ಅಗಸೆ ಬೀಜ ಹಾಕಿ, ಒಂದು ದೊಡ್ಡ ಗ್ಲಾಸ್ ನೀರು ಹಾಕಿ, ಅದು ಅರ್ಧ ಗ್ಲಾಸ್ ಆಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಜೆಲ್ಲು ಚೆನ್ನಾಗಿ ಬರುತ್ತೆ, ಅದು ಅಂಟಂಟು ಥರ ಜೆಲ್ ಬರುತ್ತೆ. ಆ ಜೆಲ್ನ ಕೂದಲಿಗೆ ಹಾಕಿದ್ರೆ ಕೂದಲು ಶೈನಿಂಗು ಬರುತ್ತೆ ಮತ್ತು ಸ್ಮೂತು ಆಗುತ್ತೆ. ಇದನ್ನು 15 ದಿನಕ್ಕೆ ತಿಂಗ್ಳಿಗೊಂದು ಸತಿ ಹಾಕಿದ್ರೆ ಸಾಕು. ಮತ್ತು ಇದೇ ಜೆಲ್ನ ಮುಖಕ್ಕೂ ಹಚ್ಕೊಂಡ್ರೆ ಮುಖ ಎಲ್ಲ ಸುಕ್ಕಟ್ಟಿರುತ್ತಲ್ಲ, ಅದಕ್ಕೆಲ್ಲ ತುಂಬಾ ಒಳ್ಳೆಯದು ಇದು ಜೆಲ್ಲು. ಈ ಥರ ಮನೆಯಲ್ಲೇ ಮಾಡ್ಕೋಬೋದು. ಮಕ್ಳಿಗೂ ಕಾಲೇಜ್ ರಜೆ ಇರಬೇಕಾದ್ರೆ ಮನೇಲಿ ಒಂದೊಂದು ಸಾರಿ ಈ ಥರ ಮಾಡ್ತೀವಿ. ಅವ್ನು ರಿಷಿ ಇವತ್ತು ಲಾಲಿಪಾಪ್ ತೊಗೊಬಂದಿರಲಿಲ್ಲ, ಹೋದ ವಾರ ಸ್ವಲ್ಪ ತೊಗೊಬಂದಿದ್ರು ಅಂದ್ಬಿಟ್ಟು ತಿನ್ನೋಕ್ಕಾಗಿಲ್ಲ, ನಮ್ಗೆ ಬೇಕು ಅಂತ ಹೇಳ್ತಾಯಿದ್ರು. ಅಣ್ಣ ಹಾಗೆ ಲಾಲಿಪಾಪ್ ತೊಗೊಬರೋದಕ್ಕೆ ಹೇಳಿದರು, ಲಾಲಿಪಾಪ್ ತೊಗೊಬಂದಿದ್ರು. ಹಾಗೆ ಇದು ಅಗಸೆ ಬೀಜದ್ದು ಜೆಲ್ ಮಾಡಿಕೊಂಡು ಪ್ರೀತು ತಲೆಗೆ ಮತ್ತು ಭಾನುಗೆ ಹಚ್ಚೋಣ ಅಂತ ಅಂದ್ಕೊಂಡ್ವಿ. ಭಾನು ಫ್ರೆಂಡು ಅವರು ಅಪ್ಪಂಗೆ ಹುಷಾರಿರಲಿಲ್ಲ, ಭಾನು ಹಾಸ್ಪಿಟ್ಲಿಗೆ ಹೋಗಿದ್ದು, ರಿಷಿನೂ ಭಾನು ಇಬ್ಬರು ಹೋಗಿದ್ರು. ಬರಬೇಕಾದ್ರೆ ಹಾಗೆ ಲಾಲಿಪಾಪ್ ತೊಗೊಬಂದಿದ್ರು. ಅದೊಂದು ರಿಷಿ ನಾನೇ ಮಾಡ್ತೀನಿ ಲಾಲಿಪಾಪ್ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹಠ ಮಾಡ್ತಾಯಿದ್ದ. ನೈಟ್ ಮಾಡೋಣ ಅಂದ್ಕೊಂಡ್ವಿ, ಇಲ್ಲ ನಮ್ಗೆ ಇವಾಗ ಯಾರಿಗೂ ಊಟ ಬೇಡ, ಲಾಲಿಪಾಪೇ ಬೇಕು ಅಂತ ಹೇಳಿದ್ರು. ಅದಕ್ಕೆ ಹಾಗೆ ಲಾಲಿಪಾಪ್ಗೆ ಕಲಿಸ್ಕೊಂಡು ಹಾಗೆ ಜೆಲ್ಲು ಪ್ರೀತು ನಾನು ಜೆಲ್ ಹಾಕಿಸ್ಕೊಳ್ತೀನಿ ತಲೆಗೆ ಅಂತ ಹೇಳ್ದು ಅಗಸೆ ಬೀಜದ ಜೆಲ್ ಹಾಗೆ ಮಾಡಿ ಅವ್ರಿಗೆ ಹಾಗೆ ತಲೆಗೆ ಹಚ್ಚಿ ಲಾಲಿಪಾಪ್ ಮಾಡ್ತಾ ಇದ್ದೀವಿ. ನಾನು ಇದು ಫುಲ್ ಡೀಟೇಲ್ ವೀಡಿಯೋ ಏನು ತೊಗೊಂಡಿಲ್ಲ, ನಾನು ಫಸ್ಟ್ ಇದೆಲ್ಲ ಡೀಟೇಲ್ ವೀಡಿಯೋ ತೊಗೊಂಡಿದ್ನಲ್ಲ, ಹಾಗಾಗಿ ಇದನ್ನು ಡೀಟೇಲ್ ವೀಡಿಯೋ ಏನು ನಾನು ತೊಗೊಂಡಿಲ್ಲ.
ಮನೆಯಲ್ಲಿ ಮಕ್ಳಿಗೆ ಅಂದರೆ ಒಂದು ವಾರ ಹೋಗಿತ್ತು ನಾನ್ ವೆಜ್ ಮಾಡಿರಲಿಲ್ಲ. ಹೋದ ವಾರನೂ ಬರೀ ಮಟನ್ ತೊಗೊಬಂದಿದ್ದು. ಮಟನ್ ಮಾಡಿದ್ರೆ ಮಕ್ಳು ಯಾರೂ ತಿನ್ನಲ್ಲ, ಚಿಕನ್ ಮಾಡಿದ್ರೆ ಅಣ್ಣ ತಿನ್ನಲ್ಲ. ಹೀಗಾಗಿ ಎರಡೂ ತರಲೇಬೇಕು, ಎರಡೂ ಮಾಡಬೇಕು. ಒಬ್ರನ್ನ ಬಿಟ್ಟು ಒಬ್ಬರು ತಿನ್ನೋದಕ್ಕೂ ಆಗಲ್ಲ. ಅಮ್ಮ ಅಂತೂ ಎರಡೂ ತಿನ್ನಲ್ಲ, ಅಪರೂಪಕ್ಕೆ ಅಪರೂಪ ಯಾವಾಗಾದರೂ ಅವ್ರು ತಿನ್ನೋದು. ಅವ್ರು ಬೇರೆ ಏನಾದರೂ ಅವ್ರು ಮಾಡ್ಕೊಂಡು ಕೊಡಬೇಕು. ಕಬಾಬು ಲಾಲಿಪಾಪ್ ಮಾಡಿದಾಗ ಸ್ವಲ್ಪ ಹಾಲು ಸಾರಾಗಲಿ ಇಲ್ಲ ಉಪ್ಪು ಸಾರು ಇರುತ್ತಲ್ಲ, ಆ ಥರ ಮಾಡ್ಕೊಂಡು ಕೊಟ್ಟರೆ ಅವ್ರು ತಿಂತಾರೆ. ಅದರಲ್ಲೂ ಒಂದು ಎರಡು ಪೀಸ್ ಅಷ್ಟೇ ತಿನ್ನೋದು, ಅಮ್ಮ ತಿನ್ನಲ್ಲ. ಅದು ಚಿಕನಲ್ಲೂ ವೆರೈಟಿ ಮಾಡ್ಕೊಂಡು ಕೊಡಬೇಕು. ಫ್ರೈ, ಬಿರಿಯಾನಿ ಎಲ್ಲ ಇದ್ದರೆ ಅದು ಸ್ವಲ್ಪ ತಿಂತಾರೆ, ಇಲ್ಲಾಂದರೆ ಮಕ್ಕಳು ಅದನ್ನು ತಿನ್ನಲ್ಲ. ಇನ್ನೇನು ಮಾಡೋದು ಅಂತೇಳಿ ಎಲ್ಲ ಸ್ವಲ್ಪ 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 ಬಿರಿಯಾನಿ, ಸ್ವಲ್ಪ ಕಬಾಬು, ಸ್ವಲ್ಪ ಫ್ರೈ ಈ ಥರ ಮಾಡ್ಕೊಂಡು ಕೊಡ್ತೀರಿ. ಒಂದು ಟೈಮ್ ತಿಂದರೆ ಇನ್ನೊಂದು ಟೈಮ್ ತಿನ್ನಲ್ಲ ಅವರು. ಲಾಲಿಪಾಪು ಆಯಿತು. ಮಧ್ಯಾಹ್ನದ ಊಟಕ್ಕೆ ಬರೀ ಲಾಲಿಪಾಪ್ ಅಷ್ಟೇ. 2ರಿಂದ 3 ಪೀಸ್ ತಿಂದರೆ ಮುಗೀತು ಊಟ ಎಲ್ಲರದು. ಲಾಲಿಪಾಪ್ ಮಾಡಿದ್ದೆಲ್ಲ ಆಯಿತು. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡಾಗುತ್ತಿದೆ. ಧನ್ಯವಾದಗಳು.